ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಇವತ್ತಿನ ಎಪಿಸೋಡ್ 5ರಲ್ಲಿ ಈ ವಿಡಿಯೋದಲ್ಲಿ ಗ್ರಹಗಳ ಕಾರಕತ್ವವನ್ನು ತಿಳ್ಕೊಳ್ಳೋಣ. ಈ ಗ್ರಹಗಳ ಕಾರಕತ್ವ ಅಂದರೆ ಯಾವ ಗ್ರಹ ಏನೇನು ಗ್ರಹಗಳು ಎಲ್ಲಿದ್ದರೆ ಆ ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಅವರ ಕಾರಕಗಳು ಏನೇನು ದೊರೆಯುತ್ತೆ, ಅದರ ಕಾರಕತ್ವ ಏನು ಕಾರ್ಯವನ್ನು ನಿರ್ವಹಿಸುತ್ತದೆ, ಅದು ಯಾವುದಕ್ಕೆ ಕಾರಕ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲು ರವಿಗ್ರಹ. ರವಿಗ್ರಹ ಅಂದ್ರೆ ಸೂರ್ಯ ತಂದೆಗೆ ಕಾರಕನಾಗ್ತಾನೆ. ಅಂದ್ರೆ ರವಿಗ್ರಹ ಗ್ರಹ ಚೆನ್ನಾಗಿದ್ರೆ ಕುಂಡಲಿಯಲ್ಲಿ ಜಾತಕ ಅಂದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ರವಿಗ್ರಹ ಏನಾರ ಒಳ್ಳೆಯ ಸ್ಥಾನದಲ್ಲಿ ಚೆನ್ನಾಗಿದ್ರೆ ತಂದೆ ಆರೋಗ್ಯವಾಗಿರ್ತಾರೆ, ಆಮೇಲೆ ಅಧಿಕಾರ ಸಿಗುತ್ತೆ. ಈ ತರ ಯಜಮಾನಿಕೆ, ಆಳ್ವಿಕೆ, ಸರ್ಕಾರ ಆಡಳಿತ, ಈ ತರ ಕಾರಕತ್ವವನ್ನು ಹೊಂದಿರುತ್ತೆ. ಹೀಗೆ ರವಿಗ್ರಹ ತಂದೆಗೆ ಕಾರಕ, ಅಧಿಕಾರಕ್ಕೆ ಕಾರಕನಾಗಿರ್ತಾನೆ. ಚಂದ್ರ ಎರಡನೇ ಗ್ರಹ ಚಂದ್ರ. ಚಂದ್ರ ತಾಯಿಗೆ ಕಾರಕನಾಗಿರ್ತಾನೆ. ಚಂದ್ರ ಗ್ರಹ ಒಳ್ಳೆಯ ಸ್ಥಾನದಲ್ಲಿ ಚೆನ್ನಾಗಿದ್ರೆ ತಾಯಿಗೆ ಕಾರಕನಾದ್ರೆ ತಾಯಿ ಆರೋಗ್ಯ, ತಾಯಿಗೆ ಸಂಬಂಧಪಟ್ಟಂಗೆ ಕಾರಕತ್ವವನ್ನು ಹೊಂದಿರುತ್ತೆ. ಮತ್ತೆ ಸೋದರ ಭಾವ, ಸೋದರ ಭಾವನಿಗೆ ಮಾವನಿಗೆ ಕಾರಕತ್ವವನ್ನು ಹೊಂದಿರ್ತಾರೆ. ಮೂರನೇ ಗ್ರಹ ಕುಜ. ಕುಜನ ಕಾರಕತ್ವ ಧೈರ್ಯವನ್ನು ಸೂಚಿಸುತ್ತದೆ, ಭೂಮಿ ನೋವಿಗೆ ಕಾರಕ. ಕುಜ ಧೈರ್ಯಕ್ಕೆ ಕಾರಕ ಅಂದ್ರೆ ಕುಜ ಚೆನ್ನಾಗಿದ್ರೆ ಒಳ್ಳೆ ಧೈರ್ಯವಂತನಾಗಿರ್ತಾರೆ. ಭೂಮಿ ಅಂದ್ರೆ ಆಸ್ತಿ, ಚರಾಸ್ತಿ, ನೋವಿಗೆ ಕಾರಕ. ನೋವು ಅಂದ್ರೆ ರಕ್ತ, ಆಪರೇಷನ್, ಈ ತರ ಕಾರಕತ್ವವನ್ನು ಹೊಂದಿರುತ್ತೆ. ನೆಕ್ಸ್ಟ್ ಬುಧ. ಬುಧ ಗ್ರಹದ ಕಾರಕತ್ವ ವಿದ್ಯೆಗೆ ಕಾರಕತ್ವನಾಗಿರ್ತಾನೆ, ಬುದ್ಧಿಗೆ ಕಾರಕತ್ವ ಆಗಿರ್ತಾನೆ. ಬುಧ ಗ್ರಹ ನಿಮ್ಮ ಜನ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ವಿದ್ಯೆ ಚೆನ್ನಾಗಿರುತ್ತೆ, ಬುದ್ಧಿವಂತನಾಗಿರ್ತಾರೆ. ಹಾಗೆ ಈ ಜನ್ಮ ಜಾತಕವನ್ನ ವಿವರಿಸುವ ರೀತಿಯಾಗಿರ್ತದೆ. ನೆಕ್ಸ್ಟ್ ಗುರುಗ್ರಹ. ಗುರುಗ್ರಹ ಪುತ್ರನಿಗೆ ಕಾರಕನಾಗ್ತಾನೆ, ಸಂತಾನಕ್ಕೆ ಕಾರಕನಾಗ್ತಾನೆ, ಧನ ಕಾರಕನಾಗ್ತಾನೆ. ಗುರು ಯಾರಿಗೆ ಚೆನ್ನಾಗಿರ್ತದೆ ಅವರು ಪುತ್ರನ ಸೂಚಿಸ್ತದೆ, ಸಂತಾನನ, ಧನನ ಸೂಚಿಸ್ತದೆ, ಅದಕ್ಕೆಲ್ಲ ಕಾರಕನಾಗಿರ್ತಾರೆ.
ಮತ್ತೆ ಶುಕ್ರಗ್ರಹ. ಶುಕ್ರಗ್ರಹನ ಕಾರಕತ್ವ ಏನಂತಂದ್ರೆ ಸುಖಕ್ಕೆ ಕಾರಕನಾಗಿರ್ತಾನೆ, ವಾಹನ ಲಕ್ಸುರಿ ವಾಹನಗಳು, ವಾಹನಕ್ಕೆ ಕಾರಕನಾಗಿರ್ತಾನೆ. ಕಳ್ಳತ್ರ ಭಾವ, ಕಳ್ಳತ್ರ ಅಂದ್ರೆ ಮದುವೆ, ಅಂದ್ರೆ ಶುಕ್ರ ಯಾರಿಗೆ ಚೆನ್ನಾಗಿರ್ತದೆ ಹಾಗೆ ಮದುವೆ ಆ ಥರ ಎಲ್ಲ ಕಾರಕನ ವಿವರಿಸ್ತಾ ಇರೋದು. ಅದು ಚೆನ್ನಾಗಿದ್ರೆ ಇದಕ್ಕೆಲ್ಲ ಕಾರಕನಾಗಿರ್ತಾರೆ. ನೆಕ್ಸ್ಟು ಶನಿಗ್ರಹ. ಶನಿಗ್ರಹ ಅಂದರೆ ನ್ಯಾಯಕ್ಕೆ ಕಾರಕನಾಗಿರ್ತದೆ, ಆಯುಷ್ಯಕ್ಕೆ ಕಾರಕನಾಗಿರ್ತಾನೆ, ಉದ್ಯೋಗ, ವೃತ್ತಿ ಇದಕ್ಕೆಲ್ಲ ಕಾರಕನಾಗಿರ್ತಾನೆ, ಕರ್ಮಕ್ಕೆ ಅಂದ್ರೆ ಕೆಲಸಕ್ಕೆ ಇದಕ್ಕೆಲ್ಲ ಕಾರಕನಾಗಿರ್ತಾನೆ ಶನಿ. ಮತ್ತೆ ರಾಹುಗ್ರಹ. ರಾಹುಗ್ರಹ ಯೋಗ ಕಾರಕನಾಗಿರ್ತಾನೆ, ಯೋಗಕ್ಕೆ ಕಾರಕನಾಗಿರ್ತಾನೆ. ಅಂದ್ರೆ ರಾಹುಗ್ರಹ ಅವನು ಚೆನ್ನಾಗಿದ್ರೆ, ಒಳ್ಳೆಯ ಸ್ಥಾನದಲ್ಲಿದ್ರೆ ವಿಪರೀತ ರಾಜಯೋಗ, ವಿಪರೀತ ಕಷ್ಟ, ಈ ತರ ಯೋಗಕ್ಕೆ ಕಾರಕನಾಗಿರ್ತಾನೆ. ನೆಕ್ಸ್ಟು ಕೇತು. ಕೇತು ಜ್ಞಾನಕ್ಕೆ ಕಾರಕನಾಗಿರ್ತಾನೆ, ಅಂದ್ರೆ ಸೈಂಟಿಸ್ಟ್, ಈ ತರ ಸಂಶೋಧನೆ ಮಾಡ್ತಾರಲ್ಲ ಅದಕ್ಕೆಲ್ಲ ಕೇತು ಕಾರಕನಾಗಿರ್ತಾನೆ, ಮೋಕ್ಷಕ್ಕೆ ಕಾರಕನಾಗಿರ್ತಾನೆ. ಕೇತು ಚೆನ್ನಾಗಿತ್ತು ಅಂದ್ರೆ ನಿಮ್ಮ ಕುಂಡಲಿ ಜಾತಕ ಜನ್ಮ ಜಾತಕದಲ್ಲಿ ಕೇತು ಚೆನ್ನಾಗಿದ್ರೆ ಒಳ್ಳೆ ಸಂಶೋಧನೆ, ಆಮೇಲೆ ಕ್ರಿಯೇಟಿವ್ ಮೈಂಡ್, ಹೊಸ ಹೊಸ ನಾಲೆಡ್ಜ್ ಇರುತ್ತೆ, ಕ್ರಿಯೇಟಿವ್ ಮೈಂಡ್ ಇರುತ್ತೆ ಅವ್ರಿಗೆ. ಕ್ರಿಯೇಟಿವ್ ಮೈಂಡ್ ಇದ್ದಾಗ ಏನಾಗುತ್ತೆ, ಹೊಸ ಹೊಸ ಸಂಶೋಧನೆಗಳನ್ನ ಮಾಡ್ತಾ ಇರ್ತಾರೆ. ನೋಡಿ ಕೇತು ಇದು 9 ಗ್ರಹಗಳ ಕಾರಕನಾಗಿರ್ತದೆ. ಮುಂದಿನ ವಿಡಿಯೋದಲ್ಲಿ ಭಾವ ಅಂದ್ರೆ ಕೊನೆಯ ವಿಡಿಯೋನಲ್ಲಿ ಲಗ್ನ ಎಂದರೇನು, ಲಗ್ನದಿಂದ ಎಷ್ಟನೇ ಮನೆ, ಎಲ್ಲಿಂದ ಕೌಂಟ್ ಮಾಡೋದು, ಇದೆಲ್ಲ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಲಗ್ನದಲ್ಲಿ ಬರುವ 12 ಮನೆಯ ಭಾವಗಳನ್ನು ತಿಳಿಯೋದು. ಅಂದ್ರೆ ಮನೆ ಲಗ್ನ, ಲಗ್ನದಿಂದ ಎರಡನೇ ಮನೆ ಯಾವ ಭಾವ, ಮೂರನೇ ಮನೆ ಯಾವ ಭಾವ ಸೂಚಿಸ್ತದೆ, ಆ ಥರ 12 ಮನೆಗಳ ಭಾವವನ್ನು ನೆಕ್ಸ್ಟ್ ಎಪಿಸೋಡ್ 6ರಲ್ಲಿ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಏನಾರ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಮರೆಯಬೇಡಿ. ಆದಷ್ಟು ಎಷ್ಟು ಸೂಕ್ಷ್ಮವಾಗಿ ಸರಳತೆಯಿಂದ ಇದನ್ನು ಹೇಳ್ಕೊಡ್ಬೇಕೋ ಅಷ್ಟು ಪ್ರಯತ್ನ ಪಡ್ತಿದ್ವಿ. ಆದಷ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.